ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೊಂದನೆಯ ಅಧ್ಯಾಯವಾದ ಗೌರಿ ರುದ್ರರ ಸೃಷ್ಟಿ, ವಿವಾಹ, ಪ್ರಜಾಸೃಷ್ಟಿ ಶಕ್ತಿಯನ್ನು ಪಡೆಯಲು ರುದ್ರನು ನೀರಿನಲ್ಲಿ ಮುಳುಗಿದುದು, ಬಳಿಕ ದಕ್ಷಬ್ರಹ್ಮನಿಂದ ದೇವಾದಿ ಪ್ರಜೆಗಳ ಸೃಷ್ಟಿ, ಗೌರಿಯು ದಕ್ಷಬ್ರಹ್ಮನಿಗೆ ಪುತ್ರಿಯಾದುದು, ದಕ್ಷಬ್ರಹ್ಮನ ಯಜ್ಞ, ನೀರಿನಿಂದೆದ್ದ ರುದ್ರನು ಸೃಷ್ಟಿಯು ದಕ್ಷಬ್ರಹ್ಮನಿಂದಾದುದಕ್ಕಾಗಿ ಕೋಪಗೊಂಡು ದಕ್ಷಯಜ್ಞವನ್ನು ಧ್ವಂಸ ಮಾಡಿದುದು, ರುದ್ರಗಣ ದೇವಾದಿಗಳ ಯುದ್ಧ, ಹರಿಹರರ ಮತ್ತು ನಾರಾಯಣಾಸ್ತ್ರ ಪಾಶುಪತಾಸ್ತ್ರಗಳ ದೀರ್ಘಯುದ್ಧ, ಬ್ರಹ್ಮನು ಬಂದು ಹರಿಹರರಿಗೂ ಅವರ ಅಸ್ತ್ರಗಳಿಗೂ ಪರಸ್ಪರ ಸಮಾಧಾನವನ್ನುಂಟು ಮಾಡಿದುದು, ರುದ್ರನಿಗೆ ಯಜ್ಞದಲ್ಲಿ ಭಾಗವು ಸಲ್ಲುವಂತೆಯೂ ದೇವತೆಗಳೆಲ್ಲರೂ ರುದ್ರನನ್ನು ಸ್ತುತಿಸುವಂತೆಯೂ ರುದ್ರನು ದಕ್ಷಯಜ್ಞವು ಪೂರ್ತಿಯಾಗುವಂತೆ ಅನುಗ್ರಹಿಸಿ ಎಲ್ಲರಿಗೂ ಸುಖವನ್ನುಂಟು ಮಾಡುವಂತೆಯೂ ಮಾಡಿದುದು, ದೇವತೆಗಳ ರುದ್ರಸ್ತುತಿ, ದಕ್ಷಾದಿ ದೇವತೆಗಳಿಗೆ ರುದ್ರನ ವರದಾನ, ರುದ್ರನ ಪಶುಪತಿತ್ವ, ಬ್ರಹ್ಮನ ಮಾತಿನಂತೆ ದಾಕ್ಷಾಯಿಣಿಯನ್ನು ಮತ್ತೆ ರುದ್ರನಿಗೆ ಒಪ್ಪಿಸಿದುದು, ಗೌರಿ ರುದ್ರರ ಕೈಲಾಸಗಮನ, ಬ್ರಹ್ಮಾದಿಗಳ ಸ್ವಸ್ಥಾನ ಪ್ರಯಾಣದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಪ್ರಜಾಪಾಲ ರಾಜನು ಕೇಳುತ್ತಾನೆ, ಮಹಾಪ್ರಾಜ್ಞನೇ, ಸ್ತೋತ್ರಾರ್ಹಳಾದ ಗೌರಿಯು ಪರಮಪುರುಷನಾದ ಪರಮಾತ್ಮನು ವರ ಕೊಟ್ಟುದುದರಿಂದ ಹೇಗೆ ದೇಹವನ್ನು ಪಡೆದಳು? ಮಹಾತಪಮುನಿಯು ಹೇಳುತ್ತಾನೆ, ಪೂರ್ವದಲ್ಲಿ ಧರ್ಮಾತ್ಮನಾದ ಬ್ರಹ್ಮದೇವನು ಬಗೆ ಬಗೆಯ ಪ್ರಜೆಗಳನ್ನು ಸೃಷ್ಟಿಸಲು ಯೋಚಿಸುತ್ತಿದ್ದನು. ಒಡನೆಯೇ ಸೃಷ್ಟಿಯಾಗದಿರಲು ಅವನಿಗೆ ಕೋಪ ಉಂಟಾಯಿತು. ಆ ಕೋಪದಿಂದ ಪ್ರತಾಪವುಳ್ಳ ಆ ರುದ್ರನು ಉದಿಸಿದನು. ಅವನ ರೋದನದಿಂದ ಬ್ರಹ್ಮನು ಅವನಿಗೆ ರುದ್ರನೆಂದು ಹೆಸರು ಕೊಟ್ಟನು.
ಮಹಾದೇಹವುಳ್ಳ ಆ ರುದ್ರನಿಗೆ ಪ್ರಜೆಗಳ ಒಡೆಯನಾದ ಬ್ರಹ್ಮನು ತನ್ನ ಮೂರ್ತಿಯಿಂದ ಉದಿಸಿದ ಮಂಗಳೆಯೂ ಸ್ವಯಂವಾಣಿಯೂ ದೇವಿಯೂ ಆದ ಗೌರಿಯೆಂಬ ಹೆಸರಿನ ಕನ್ಯೆಯನ್ನು ತಂದೆಯಾದ ತಾನೇ ವಿವಾಹ ಮಾಡಿಕೊಟ್ಟನು. ಆ ರುದ್ರನು ವರಾರೋಹೆಯಾದ ಅವಳನ್ನು ಪಡೆದು ಪರಮ ಸಂತೋಷವುಳ್ಳವನಾದನು. ಬ್ರಹ್ಮನು ಅವನಿಗೆ, ರುದ್ರನೇ, ಸೃಷ್ಟಿಕಾಲಗಳಲ್ಲಿ ತಪದಿಂದ ಪ್ರಜೆಗಳನ್ನು ಸೃಷ್ಟಿಸು ಎಂದು ಹೇಳಿದನು. ಮತ್ತೆ ಮತ್ತೆ ಪ್ರೇರಿಸಿದರೂ ಮಹಾಬಲವುಳ್ಳ ರುದ್ರನು ತಾನು ಅಸಮರ್ಥನಾಗಿದ್ದೇನೆಂದು ಹೇಳಿ ನೀರಿನಲ್ಲಿ ಮುಳುಗಿದನು. ಬ್ರಹ್ಮನಾದ ನೀನು ತಪಸ್ಸನ್ನು ಅಪೇಕ್ಷಿಸುವೆ. ತಪೋಹಿತನಾದವನು ಪ್ರಜೆಗಳನ್ನು ಸೃಷ್ಟಿಸಲಾರನು ಎಂದು ಯೋಚಿಸಿಯೇ ಪ್ರತಾಪವುಳ್ಳವನಾಗಿದ್ದರೂ ರುದ್ರನು ನೀರಿನಲ್ಲಿ ಮುಳುಗಿದನು. ದೇವೇಶನಾದ ಅವನು ಮುಳುಗಲಾಗಿ ಬ್ರಹ್ಮನು ಕನ್ಯೆಯೂ ಪರಮಮಂಗಳೆಯೂ ಆದ ಗೌರಿಯನ್ನು ಮತ್ತೆ ತನ್ನ ದೇಹಾಂತರ್ಗತಳನ್ನಾಗಿ ಮಾಡಿ ಮತ್ತೆ ಪ್ರಜಾಸೃಷ್ಟಿಯನ್ನು ಮಾಡಲು ಇಚ್ಛಿಸಿ ಭಗವಂತನಾದ ಅವನು ಸಪ್ತಮಾನಸ ಪುತ್ರರನ್ನು ದಕ್ಷಬ್ರಹ್ಮನನ್ನು ಸೃಜಿಸಿದನು. ಅದು ಮೊದಲುಗೊಂಡು ಪ್ರಜೆಗಳು ಚೆನ್ನಾಗಿ ಅಭಿವೃದ್ಧಿಯನ್ನು ಪಡೆದರು. ಅವರಲ್ಲಿ ಇಂದ್ರ ಸಹಿತರಾದ ಸರ್ವದೇವತೆಗಳು, ಅಷ್ಟವಸುಗಳು, ರುದ್ರರು, ಆದಿತ್ಯರು, ಮರುತ್ತುಗಳು ದಕ್ಷಪುತ್ರಿಯರ ಮಕ್ಕಳು. ಮಹಾತ್ಮನಾದ ರುದ್ರನು ವರಿಸಿದ್ದ ಸುಶ್ರೋಣಿಯಾದ ಆ ಗೌರಿಯನ್ನು ಬ್ರಹ್ಮನು ದಕ್ಷಬ್ರಹ್ಮನಿಗೆ ಪುತ್ರಿಯಾಗಿ ಕೊಟ್ಟನು. ಆ ಗೌರಿಯೇ ಮತ್ತೆ ದಾಕ್ಷಾಯಿಣಿಯಾದಳು. ಸರ್ವ ಸಮೃದ್ಧಿಯುಳ್ಳ ದಕ್ಷನು ಬಳಿಕ ತನ್ನ ದೌಹಿತ್ರರಾದ ಅವರನ್ನು ನೋಡಿ ಹೆಚ್ಚಾದ ಸಂತೋಷವುಳ್ಳವನಾಗಿ ಬ್ರಹ್ಮನನ್ನು ಸಂತೋಷಪಡಿಸುವುದಕ್ಕಾಗಿ ಯಜ್ಞವನ್ನು ಆರಂಭಿಸಿದನು. ಆ ಯಜ್ಞದಲ್ಲಿ ಮರೀಚ್ಯಾದಿಗಳಾದ ಬ್ರಹ್ಮಪುತ್ರರೆಲ್ಲರೂ ತಮ್ಮ ತಮ್ಮ ಮಾರ್ಗದಲ್ಲಿ ನಿಷ್ಕೃಷ್ಟರಾಗಿ ಋತ್ವಿಕ್ಕುಗಳಾಗಿದ್ದರು. ಮರೀಚಿಯು ತಾನೇ ಬ್ರಹ್ಮನಾಗಿದ್ದನು.
ಬೇರೆಯವರಲ್ಲಿ ಅತ್ರಿಯು ಅಧ್ವರ್ಯುವಾಗಿದ್ದನು. ಅಂಗೀರಸ್ಸು ಅಗ್ನೀಧ್ರನಾಗಿದ್ದನು. ಪುಲಸ್ತ್ಯನು ಹೋತೃವಾಗಿದ್ದನು. ಪುಲಹನು ಉದ್ಗಾತೃ. ಆ ಕ್ರತುವಿನಲ್ಲಿ ಕ್ರತುವೆಂಬುವನೇ ಪ್ರಸ್ತೋತ್ರವು. ಮಹಾತಪಸ್ವಿಯಾದ ಪ್ರಚೇತಸ್ಸು ಪ್ರತಿಹತೃವಾಗಿ ಪ್ರಕಾಶಿಸುತ್ತಿದ್ದನು. ವಸಿಷ್ಠ ಋಷಿಯು ಸುಬ್ರಹ್ಮಣ್ಯ ಸನಕಾದಿ ಋಷಿಗಳು ಸಾಮಾಜಿಕರಾಗಿದ್ದರು. ಅಲ್ಲಿ ಯಜ್ಞ ಮಾಡುವವನು ದಕ್ಷಬ್ರಹ್ಮ. ಯಜ್ಞದಿಂದ ಆರಾಧ್ಯನು ವಿಶ್ವಕರ್ತೃವಾದ ಬ್ರಹ್ಮ. ದಕ್ಷಬ್ರಹ್ಮನ ದೌಹಿತ್ರರಾದ ರುದ್ರಾದಿತ್ಯಾಂಗೀರಸ್ಸೇ ಮೊದಲಾದವರು ಪ್ರತ್ಯಕ್ಷರಾದ ಆ ಪಿತೃಗಳೂ ಪೂಜ್ಯರು. ಅವರು ಪ್ರೀತರಾದರೆ ಜಗತ್ತೇ ಪ್ರೀತವಾಗುವುದು. ಅಲ್ಲಿ ಯಜ್ಞಭಾಗವನ್ನು ಅಪೇಕ್ಷಿಸುವ ದೇವತೆಗಳು, ಆದಿತ್ಯರು, ವಸುಗಳು, ಪಿತೃಸಹಿತರಾದ ವಿಶ್ವೇ ದೇವತೆಗಳು, ಗಂಧರ್ವಾದಿಗಳು, ಮರುತ್ತುಗಳು ಹವಿಸ್ಸಾಗಿ ಅರ್ಪಿಸಿದ ತಮ್ಮ ತಮ್ಮ ಯಜ್ಞಭಾಗವೆಲ್ಲವನ್ನೂ ಪ್ರತ್ಯಕ್ಷವಾಗಿ ಸ್ವೀಕರಿಸಿದರು. ಹಿಂದೆ ಬ್ರಹ್ಮನ ಕೋಪದಿಂದ ಉದಿಸಿ ಈವರೆಗೆ ಮಹಾಜಲದಲ್ಲಿ ಮುಳುಗಿದ್ದ ರುದ್ರನು ಆಗ ಮೇಲಕ್ಕೆದ್ದನು. ಸರ್ವಜ್ಞಾನಮಯನು, ಸರ್ವದೇವಮಯನು, ನಿರ್ಮಲನು, ಸಮಸ್ತ ಜಗತ್ತನ್ನು ಏಕಕಾಲದಲ್ಲಿ ಪ್ರತ್ಯಕ್ಷವಾಗಿ ನೋಡುವವನು, ಸಹಸ್ರ ಸೂರ್ಯ ಸಮಾನನೂ ಆದ ದೇವನು ಬಳಿಕ ನೀರಿನಿಂದ ಈಚೆಗೆ ಹೊರಟನು. ಅವನು ತಪಸ್ಸಿನಿಂದ ಹಾಗೆ ಪ್ರಕಾಶಿಸುತ್ತಿದ್ದನು. ನರೋತ್ತಮನೇ, ಆ ವೇಳೆಗೆ ಭೂಮಿಯಲ್ಲಿರುವ ಐದು ಬಗೆಯ ಮತ್ತು ದಿವ್ಯವಾದ ನಾಲ್ಕು ಬಗೆಯ ಸೃಷ್ಟಿಯೂ ಆಗಿದ್ದಿತು. ರುದ್ರನ ಸೃಷ್ಟಿಯು ಆಗ ತಕ್ಷಣವೇ ಆಗಿದ್ದಿತು. ರಾಜೋತ್ತಮನೇ, ಆಗ ಆ ರುದ್ರ ಸೃಷ್ಟಿಯನ್ನು ವಿವರವಾಗಿ ಕೇಳು. ಹತ್ತು ಸಾವಿರ ವರ್ಷ ಕಾಲ ಮಹಾಜಲದಲ್ಲಿ ತಪಸ್ಸು ಮಾಡಿ ಅತ್ಯುಗ್ರನಾದ ರುದ್ರನು ನೀರಿನಿಂದ ಈಚೆಗೆ ಬಂದು ವನಗಳಿಂದಲೂ ಮನುಷ್ಯರು ಪಶುಗಳೇ ಮೊದಲಾದವುಗಳಿಂದಲೂ ನಿಬಿಡವಾಗಿ ಸಸ್ಯಗಳಿಂದ ತುಂಬಿ ರಮ್ಯವಾಗಿರುವ ಭೂಮಿಯನ್ನು ನೋಡಿ ಆಗಲೇ ದಕ್ಷಬ್ರಹ್ಮನ ಮನೆಯಲ್ಲಿ ಋತ್ವಿಜರ ಧ್ವನಿಗಳನ್ನು ಕೇಳಿದನು.
ಬಳಿಕ ಆಶ್ರಮದಲ್ಲಿ ಯಜ್ಞ ಸಂಬಂಧವಾಗಿ ಗಟ್ಟಿಯಾಗಿ ಹೇಳುವ ಮತ್ತು ಯೋಗಸ್ಥರ ಮಂತ್ರ ಮೊದಲಾದವುಗಳ ಧ್ವನಿಗಳನ್ನು ಕೇಳಿ ಮಹಾತೇಜನು ಸರ್ವಜ್ಞನು ಪರಮೇಶ್ವರನೂ ಆದ ಆ ದೇವನು ಅತ್ಯಧಿಕವಾಗಿ ಕೋಪಿಸಿಕೊಂಡುದಲ್ಲದೆ ಮುಂದಿನ ಈ ವಾಕ್ಯವನ್ನು ಹೇಳಿದನು. ಸರ್ವಾತ್ಮನಾದ ಪರಬ್ರಹ್ಮನು ವಿಭುವಾದ ನನ್ನನ್ನು ಮೊದಲು ಸೃಷ್ಟಿಸಿದನು. ಪ್ರಜೆಗಳನ್ನು ಸೃಜಿಸು ಎಂಬ ವಾಕ್ಯವನ್ನು ಹೇಳಿದನು. ಈಗ ಸೃಷ್ಟ್ಯಾದಿ ವಿವರವಾದ ಆ ನನ್ನ ಕಾರ್ಯವನ್ನು ಯಾರು ಮಾಡಿದರು ಎಂದು ಹೇಳಿ ಪರಮೇಶ್ವರನು ಅತಿ ಕೋಪದಿಂದ ಕೂಗಿದನು. ಗರ್ಜಿಸುತ್ತಿದ್ದ ಆ ರುದ್ರನ ಕಿವಿಗಳಿಂದ ಆಗ ಉರಿಗಳು ಹೊರಟವು. ಅಲ್ಲದೆ ಅತಿ ತೇಜಸ್ಸೂ ಸಾಮರ್ಥ್ಯವೂ ಉಳ್ಳ ಬಗೆ ಬಗೆಯಾದ ಆಯುಧವನ್ನು ಹಿಡಿದಿರುವ ಭೂತಗಳು, ಬೇತಾಳಗಳು, ಪ್ರೇತಗಳು, ಪೂತನಗಳು ಕೋಟಿ ಕೋಟಿಯಾಗಿ ಹೊರಟು ನಿಂತವು. ಅದನ್ನು ನೋಡಿ ರುದ್ರನು ಅತಿಯಾಗಿ ಶೋಭಿಸುವ ವೇದವಿದ್ಯಾಂಗ ರಥವನ್ನು ಸೃಷ್ಟಿಸಿದನು. ಆ ರಥಕ್ಕೆ ವೇದದ್ವಯವೇ ಉತ್ತಮಾಶ್ವಗಳು, ತ್ರಿತತ್ವವೇ ರಥವನ್ನು ನಡೆಸುವವನು. ಕುಳಿತುಕೊಳ್ಳುವುದಕ್ಕಾಗಿ ಮುಂದುಗಡೆ ಮೂಕಿಯ ಮೇಲಿರುವ ತಿಕ್ಕಡಿ, ತ್ರಿಕಾಲ ಯಜ್ಞವೇ ತ್ರಿಪೂಜಕ, ಧರ್ಮವೇ ಅಚ್ಚು, ಮಾರುತವೇ ಧ್ವನಿ, ಅಹೋರಾತ್ರಿಗಳೇ ಧ್ವಜಗಳು, ಧರ್ಮಾಧರ್ಮಗಳೇ ಕೋಲು, ಸರ್ವವಿದ್ಯೆಗಳೇ ಬಂಡಿ, ಬ್ರಹ್ಮನೇ ಸಾರಥಿಯು, ಗಾಯತ್ರಿಯೇ ಬಿಲ್ಲು, ಓಂಕಾರವೇ ಹೆದೆ, ಸಪ್ತಸ್ವರಗಳೇ ಬಾಣಗಳು. ಪ್ರತಾಪಶಾಲಿಯೂ ದೇವದೇವನೂ ಆದ ರುದ್ರನು ಹೀಗೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಕೋಪದಿಂದ ದಕ್ಷಯಜ್ಞಕ್ಕೆ ಹೋದನು. ಆಕಾಶ ಮಾರ್ಗದಿಂದ ಗಮಿಸುತ್ತ ವೇಗದಿಂದ ಅಲ್ಲಿಗೆ ಆ ರುದ್ರದೇವನು ಬರುತ್ತಿರಲು ಋತ್ವಿಜರ ಮಂತ್ರಗಳು ನಷ್ಟವಾದವು. ಈ ಕೇಡನ್ನು ನೋಡಿ ಆಗ ಋತ್ವಿಕ್ಕುಗಳೆಲ್ಲರೂ ದೇವತೆಗಳೇ ಸಿದ್ಧರಾಗಿರಿ, ನಮಗೆ ಮಹಾಭೀತಿಯಾಗಿದೆ. ಬ್ರಹ್ಮನಿಂದ ಸೃಷ್ಟನಾದ ಯಾವನೋ ಬಲಶಾಲಿಯಾದ ರಾಕ್ಷಸನು ಪರಮ ದುರ್ಲಭವಾದ ಈ ಯಜ್ಞದಲ್ಲಿ ಭಾಗವನ್ನು ಪಡೆಯಲು ಬರುತ್ತಿದ್ದಾನೆ ಎಂದು ಹೇಳಿದರು.
ದೇವತೆಗಳು ಆಗ ಅಜ್ಜನಿಗೆ, ದಕ್ಷ ತಾತ, ಇಲ್ಲಿ ನಾವು ಮಾಡಬೇಕಾದುದೇನು? ಹೇಳಬೇಕಾದುದನ್ನು ಹೇಳು ಎಂದರು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೊಂದನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.